Friends, ಇವಾಗ ನಾವು ಚಾಮುಂಡಿ ಬೆಟ್ಟ ಹತ್ತಾ ಇದೀವಿ. ಆ್ಯಕ್ಚುಲಿ ನಮ್ಮ ಎಷ್ಟು ಒಂದು 10 ವರ್ಷದ ಹಿಂದೆ ಅನ್ಸುತ್ತೆ, ಇಲ್ಲಿ ನಂದಿ ಏನದು ನಮ್ಮ ನಂದಿ ಪ್ಯಾಲೇಸಾ, ಅಲ್ಲಿ ನೀನು ನಾನು ಬರ್ತಡೇ ಮಾಡಿದ್ದಲ್ಲ.
ಏನು ನಂದಿ ಪ್ಯಾಲೇಸ್ ಅಂತ ಇಲ್ಲೇ ದಾರಿಲಿ ಸಿಗುತ್ತೆ.
ಮತ್ತೆ ಇಲ್ಲಿ ಒಂದು ಪ್ಲೇಸಲ್ಲಿ ನಂದಿ ಇದೆಯಾ, ಅಲ್ಲಿ ನನಗೆ ಅವಿ ಬರ್ತಡೇ ಮಾಡಿದ್ರು ಪಾಪ.
ನಂದಿ ಹತ್ರ ಅಲ್ಲ, ಅದು ಸುಮ್ಮನೆ ಗೋಪುರ ಹತ್ರ.
ಮತ್ತೆ ಗೋಪುರ ಥರ ಅವೆಲ್ಲ ಹೇಳೋಕ್ಕಾಗಲ್ಲ ಏನು ಎತ್ತ ಅಂತ. ನೆನಪಿರಲಿ ಪ್ರೇಮ್ ಬರ್ತಡೇ ಮಾಡಿದ್ರು ಗೊತ್ತಾ, ಅದ್ಯಾವುದು ಮೂವಿ ಹೆಸರು ನೆನಪಿರಲಿನೇ.
ನೆನಪಿರಲಿದೆ.
ಆ ಮೂವಿಲಿ ಅವರು ಹೀರೋಯಿನ್ ಬರ್ತಡೇ ಮಾಡಿದ್ರಲ್ಲ, ಆ ಬರ್ತಡೇನ ನನಗೂ ಇಲ್ಲಿ ಮಾಡಿದ್ರು. ಇವೆಲ್ಲ ಮೆಮೊರಿ ಚೆನ್ನಾಗಿತ್ತು. ಬಟ್ ನಾನು ಬರ್ತಡೇ ಆದಮೇಲೆ ಬೇರೆ ಯಾರು ಬರ್ತಡೇ ಮಾಡೋಕ್ಕೆ ಪರ್ಮಿಷನೇ ಕೊಟ್ಟಿಲ್ಲ ಫ್ರೆಂಡ್ಸ್. ನಂದೇ ಲಾಸ್ಟ್ ಅನ್ಸುತ್ತೆ ಬರ್ತಡೇ ಮಾಡಿದ್ದು, ಏನು ಗೊತ್ತಿಲ್ಲ.
ಗೇಟ್ ಹಾಕ್ಬಿಟ್ರೆ
ನೆಕ್ಸ್ಟ್ ಯಾವ ಬರ್ತಡೇ ಮಾಡೋದಕ್ಕೂ ಪರ್ಮಿಷನ್ ಇಲ್ಲ ಇವಾಗ. ಅದೆಲ್ಲ ಮೆಮೊರಿ ಚೆನ್ನಾಗಿತ್ತು ನಮ್ಮ ಮೈಸೂರಲ್ಲಿ ಇದ್ದಿದ್ದು.
ಅವಾಗ ಗೇಟ್ ಇರಲಿಲ್ಲ, ಗೇಟ್ ಇರಲ್ಲ, ಬಟ್ಟೆ ನೈಟ್ ಎಲ್ಲ ಓಡಾಡ್ತೀವಿ.
ಹ್ಞೂ ಹ್ಞೂ ನಾವು ಮೈಸೂರಲ್ಲಿ ಇದ್ದಾಗ ಏನಾದ್ರು ಬೇಜಾರಾಗ್ತಿದೆ ಅಂದರೆ ನೈಟ್ ಬುಲೆಟಲ್ಲಿ ಬಂದ್ಬಿಡ್ತಿದ್ವಿ. ನಾನು, ಸೋನು, ಹವಿ. ಸ್ಕಂದ ಹುಟ್ಟಿರ್ಲಿಲ್ಲ ಆಗ. ಬೇಜಾರಾಯ್ತಾ ತಗ ಬಾ ಬೆಟ್ಟಕ್ಕೆ ಬಾ, ದರ್ಶನ ಮಾಡ್ಕೊ, ಮತ್ತು ಹೋಗ್ತಾ ಅಲ್ಲೇ ಏನಾದ್ರು ತಿನ್ಕೋ, ಮನೆಗೆ ಹೋಗಿ ಮಲಿಕ, ಇಷ್ಟೇ. ಚೆನ್ನಾಗಿತ್ತು ಮೈಸೂರು ಎಕ್ಸ್ಪೀರಿಯನ್ಸ್. ನಾನು ಬರ್ತಡೇ ಮಾಡಿದ್ದು ಅಲ್ಲೆಲ್ಲ ಫುಲ್ಲು ಫ್ಲವರ್ ಹಾಕಿ, ಸ್ಟೆಪ್ಸ್ ಮೇಲೆಲ್ಲ ಪೆಂಡಲ್ ಹಾಕಿ, ಲೈಟಿಂಗ್ಸ್ ಎಲ್ಲ ಹಾಕಿ ಮಾಡಿದ್ರು.
ಮುಚ್ಚೆ ಬಿಡೋರು, ಈಗ ಹೋಗಿ
ಇವಾಗ ಹೋಗೋಕ್ಕಾಗಲ್ಲ. ನಮ್ಮ ಕನ್ನಡ ಬಾವುಟ ನೋಡೋದಕ್ಕೆ ಖುಷಿ. ಇದ್ರ ಜೊತೆಗೆ ನಮ್ಮ ಡಿ ಬಾಸ್ ಫೋಟೋ ಹಾಕ್ಕೊಂಡು ಜೈ ಡಿ ಬಾಸ್ ಜೈ ಡಿ ಬಾಸ್ ಅಂತ ಕೂಗ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಖುಷಿ ಆಯಿತು ನೋಡೋದಕ್ಕೆ. ಮತ್ತು ಆ ಚಾಮುಂಡೇಶ್ವರಿ ದಯೆಯಿಂದ ನಮ್ಮ ಡಿ ಬಾಸ್ ಹೊರಗಡೆ ಆದಷ್ಟು ಬೇಗ ಬಂದುಬಿಟ್ರೆ ಅದೇ ಖುಷಿ. ಏನು ಗೊತ್ತಾ ಫ್ರೆಂಡ್ಸ್, ಇವತ್ತು ಸಂಡೇ ಆಗಿರೋದಕ್ಕೆ ಫುಲ್ಲು ರಶ್ ಇದ್ದಾರೆ. ಮತ್ತು ಸ್ಪೆಷಲ್ ಎಂಟ್ರಿನೂ ಫುಲ್ಲು ರಶ್ ಇದ್ದಾರೆ. ದರ್ಶನ ನಾವು ಮಾಡಲಿಲ್ಲ. ಒಂದು 2 ಅವರ್ 3 ಅವರ್ ವೆಯ್ಟ್ ಮಾಡಬೇಕು ನಾವು. ಅದಕ್ಕೆ ಹೊರಟ್ಬಿಟ್ವಿ, ಇನ್ನೊಂದ್ಸಲ ಬರೋಣ ಅಂತ. ತುಂಬ ರಶ್ ಇದ್ದಾರೆ, ತುಂಬ ಕ್ರೌಡ್ ಇದ್ದಾರೆ, ಆಗಲ್ಲ ದರ್ಶನ ಮಾಡೋದಕ್ಕೆ. ನೋಡೋಣ ಆ ತಾಯಿ ಯಾವಾಗ ಕರ್ಸ್ಕೊತಾಳೆ ಅಂತ. ಇದು ಎರಡನೇ ಸಲ ಬಂದು ವಾಪಸ್ ಹೋಗ್ತಾ ಇರೋದು, ನೋಡೋಣ. ಫ್ರೆಂಡ್ಸ್, ಇವಾಗ ನಾವು ನಂಜನಗೂಡಿಗೆ ಬಂದಿದ್ದೀವಿ. ಚಾಮುಂಡಿ ಬೆಟ್ಟದಲ್ಲಿ ದರ್ಶನ ಆಗಲಿಲ್ಲ, ಯಾಕೋ ಒಂಥರ ಬೇಜಾರಾಯಿತು. ಫುಲ್ಲು ಜನ ರಶ್ ಇದ್ದರು. ಬಟ್ ಇಲ್ಲೂ ನನಗೆ ಬರೀ ಅಂದರೆ ಅಯ್ಯಪ್ಪ ಸ್ವಾಮಿಗಳದ್ದೇ ಬಸ್ಗಳು ಬೇಜಾನ್ ನಿಂತಿದೆ. ಏನು ಮಾಡೋದು ಗೊತ್ತಿಲ್ಲ.
ಯಾಕೆ ಮಾಡ್ದೆ ಡೋರ್ ಹಾಕ್ತೇನೆ.
ವೀಕೆಂಡ್ ಅನ್ನೋದಕ್ಕಿಂತ ಸಂಡೇ ಅನ್ನೋದಕ್ಕೋಸ್ಕರ ಇಷ್ಟೊಂದು ರಶ್ಶು. ಬಟ್ ನೋಡೋಣ, ಇನ್ನೂ ನಾನು ಒಳಗಡೆ ಹೋಗಿಲ್ಲ. ಬಟ್ ಇಲ್ಲಿ ಕಾರ್ ಪಾರ್ಕಿಂಗು, ಬಸ್ ಪಾರ್ಕಿಂಗ್ ಎಲ್ಲ ನೋಡ್ಬಿಟ್ಟು ಹಂಗೆ ಅಂತ ಇದ್ದೀನಿ. ನೋಡಿ ಬೇಕಾದ್ರೆ ಎಲ್ಲ ಇವರೇ ಅನ್ಸುತ್ತೆ, ಅಯ್ಯಪ್ಪ ಸ್ವಾಮಿಗಳದ್ದೇ ಕ್ರೌಡ್ ಅನ್ಸುತ್ತೆ ಇಲ್ಲಿ ಇವತ್ತು. ನೋಡುವ ಏನಾಗುತ್ತೆ.
ಏ ಅಮ್ಮ, ಗಂಡ್ಮಕ್ಳು ಬಲ್ಗಲ್.
ಹೆಣ್ಮಕ್ಳ ಬಲಗಡೆಗೆ.
ಏ ಹೆಣ್ಮಕ್ಳು ಎಡಗಡೆಗೆ,
ಎಡಗಡೆ ಅಂದ್ರೆ
ಬಲಗಡೆನೆ ಕಟ್ತಾ ಇರೋದು, ಅದನ್ನೇ ಹೇಳಿದ್ದು. ಏ ಈ ಕಡೆ ಬಾರು ಮಾ. ಚೆನ್ನಾಗಿ ತಿಂತವ್ರೆ.
ಬೇಕಾ ಫ್ರೆಂಡ್ಸ್? ತಿನ್ನಿ ಫ್ರೆಂಡ್ಸ್.
ತಿನ್ನಿ ಅಂದ್ಬಿಟ್ಟು ನೀವೇ ತಿಂತಾ ಇದೀರಲ್ಲಮ್ಮ.
ನಾನು ಫೋನಿಗೆ ತಿನ್ಸ್ಲಾ ಹೋಗ್ತೀನಿ ಅಂತ.
ಅದ್ ಲಯನ್ ಎಷ್ಟು ಚೆನ್ನಾಗೈತಮ್ಮ.
ಚೌಚ ತಗೋತಾ ಇದೀವಿ ಫ್ರೆಂಡ್ಸ್.
ಬೇಡ ಬಮ್ಮ,
ನೋಡಿ ಅಲ್ಲಿ ನಂಜುಂಡೇಶ್ವರಿ.
ಮೆಲ್ಲ ಮೆಲ್ಲ ಅದನ್ನ ನಡ್ಕೊಂಡ್ ಬರ್ತೀನಿ.
ಅದನ್ನ ಇವಾಗ ಮಾಡೋಣ ಬನ್ರಿ. ಯಾವ್ದು ಹೇಳ್ರಿ? ಅದೇನು ಕರಿಯ, ಅದು ಯಾವುದೋ ಕರಿಯನ, ಮಧು ಮತ್ತೆ ನಿಶಾ ಮಾಡೋರಲ್ಲ ಅದು. ಫ್ರೆಂಡ್ಸ್
ಹಂಗೋ ಹಿಂಗೋ ನಂಜನಗೂಡಲ್ಲಿ ನಂಜುಂಡೇಶ್ವರನ ದರ್ಶನ ಮುಗೀತು. ಕೋಪ ಬಂದ್ಬಿಟ್ಟಿತ್ತು ಅನ್ಸುತ್ತೆ ನನಗೆ ಕೋಪ ಬಂದ್ಬಿಟ್ಟಿತ್ತು. ಇಲ್ಲೂ ಅಕಸ್ಮಾತ್ ಇವಾಗ ದರ್ಶನ ಆಗಿರಲಿಲ್ಲ ಅಂದರೆ ಅಲ್ಲಿ ಸಖತ್ ಬೇಜಾರಾಗ್ತಿತ್ತು. ಒಟ್ಟಿನಲ್ಲಿ ರಶ್ ಏನಿರಲಿಲ್ಲ. ನಾನು ಅಂದ್ಕೊಂಡು ಹೋಗಿದ್ನಲ್ಲ, ಓ ಇಲ್ಲೂ ರಶ್ಶು, ಅಯ್ಯಪ್ಪ ಸ್ವಾಮಿಗಳೆಲ್ಲ ಇಲ್ಲಿ ಬಂದಿದ್ದಾರೆ, ಎಷ್ಟೊಂದು ಬಸ್ಗಳು ನಿಂತಿತ್ತಲ್ಲಿ ಹಂಗೆ ಅಂದ್ಕೊಂಡೆ. ಬಟ್ ಆ ಥರ ಏನಾಗಲಿಲ್ಲ, ಒಳ್ಳೆ ದರ್ಶನ ಆಯಿತು. ಈಗ ಹೋಗ್ತಾ ಇದ್ದೀವಿ. ಅಂದಿವೆ ಒಬ್ರನ್ನ ಮೀಟ್ ಮಾಡಬೇಕು.
ಮೀಟ್ ಮಾಡಬೇಕು.
ಮೀಟ್ ಮಾಡಿಬಿಟ್ಟು ನಿಮಗೂ ಆ ವಿಡಿಯೋ ಏನು
ಪರ್ಸ್ನಲ್ ಜಿಂಕ್ಸ್, ಪರ್ಸ್ನಲ್ ಜಿಂಕ್ಸ್ ಅಂದರೆ ಇಬ್ಬರು ಒಟ್ಟಿಗೆ ಒಂದೇ ವರ್ಡ್ನ ಹೇಳಿದ್ರೆ ಪರ್ಸ್ನಲ್ ಜಿಂಕ್ಸ್ ಅಂತೀವಿ ಅದನ್ನ.
ಒಬ್ರನ್ನ ಮೀಟ್ ಮಾಡಬೇಕು, ಒಬ್ರನ್ನ ಅವ್ರನ್ನ ಮಾತಾಡಿಸ್ಕೊಂಡು ಹಾಗೆ ಬೆಂಗಳೂರಿಗೆ ಹೋಗೋದು.
ನಾನು ಸ್ಯಾರಿ ಹಾಕಿದ್ದೀನಿ ಫ್ರೆಂಡ್ಸ್, ನೋಡಿ.
ನನ್ನ ಸ್ಯಾರಿನೇ ತೋರಿಸಿಲ್ಲ, ತೋರಿಸಿ ಫ್ರೆಂಡ್ಸ್ ನಿಮಗೆ ನನ್ನ ಸ್ಯಾರಿ ತೋರಿಸಿಲ್ಲ ಅಲ್ಲ.
ಟುಡುಡುಡುಡುನ್, ಟುನ್ ಟುನ್, ಟುಡುಡುಡುಡುನ್, ಟುನ್ ಟುನ್, ಟುನ್ ಟುನ್.
ನನ್ನ ಸ್ಯಾರಿ ಹೇಗಿದೆ ಕಮೆಂಟ್ ಮಾಡಿ. ಟಾಟಾ. ನಮ್ಮಮ್ಮ ಈಗ ಒಂದು ವಿಡಿಯೋ ಮಾಡ್ತಾರೆ.
ನಾಳಿಮಯ್ಯ ನೀನಯ್ಯ.
ಅಯ್ಯ ಚಂದ್ರನಾರ ಅಳಿಮಯ್ಯ ಚಂದ್ರನಂತೆ ನೀನಯ್ಯ. ಇಲ್ಲೋಡಮ್ಮ ಹಿಂಗೆ ಮಾಡು. ನಿನ್ನ ನೋಡಕ್ಕೆ ಕಣ್ಯಾಕಯ್ಯ ಅಂತ.
ಪೋಲಮ್ಮ. ಓಕೆ
ಫ್ರೆಂಡ್ಸ್, ನಮ್ಮ ಮೈಸೂರು ರೋಡು ಎಷ್ಟು ಚೆನ್ನಾಗಿದೆ. ನಾವಿಲ್ಲೆಲ್ಲ ಬರ್ತಿದ್ವಿ, ಹೋಗ್ತಾ ಇದ್ವಿ, ಈ ರೋಡಲ್ಲಿ ಓಡಾಡ್ತಾ ಇದ್ವಿ.
ಹಲೋ,
ಮೈಸೂರು
ಸ್ಕಂದಾವತಿ ಹಾಸ್ಪಿಟ್ಲು.
ಅವತ್ತೇನೆ ಫೋಟೋ ತೆಗೆದ್ವಿ ಅಮ್ಮ. ಯಾವಾಗ ಹೇಳ್ರಿ? ಮೈಸೂರು ದಸರಾ ಟೈಮಿಂಗ್ಸ್ ಅಲ್ಲಿ ಬಂದಿದ್ವಲ್ವಾ, ಲೈಟಿಂಗ್ಸ್ ಎಲ್ಲ ನೋಡೋದಕ್ಕೆ
ಏನೋ ಏನೋ
ಜನ್ಮಸ್ಥಳ, ಪುಣ್ಯಾತ್ಮನ ಜನ್ಮಸ್ಥಳ.
ಅವಾಗ ಹಾಕಿದ್ವಲ್ವಾ, ಪುಣ್ಯಾತ್ಮ ಹುಟ್ಟಿದ ಜಾಗ ಅಂತ ಹಾಕಿದ್ವಿ.
ಈ ಪುಣ್ಯಾತ್ಮನ್ನ ಪಡೆಯೋಕೆ.
ಅದ ಸಾಹಸ ಪಟ್ಟಿದ್ಮಲ್ಲ.
ಹೌದು.
ನಂಗೆ ಗೊತ್ತು, ಈ ರೋಡು ನಂಗೆ ಗೊತ್ತು, ನನಗೆ ಗೊತ್ತು.
ಯಾವ ರೋಡ್ ಇದು?
ಆದ್ರೆ ನಂಗೆ ಹೇಳಕ್ ಬರಲ್ಲ, ಬಟ್ ಇದು ಗೊತ್ತು ನನಗ್ ಗೊತ್ತು.
ನನಗೇ ಗೊತ್ತಿಲ್ಲ.
ದರ್ಶನ್ ಅವ್ರ ಮನೆ ಇಲ್ಲೇ ಇದ್ದಿದ್ದು ಮೊದಲು, ಈ ರೋಡಲ್ಲೇ.
ಹಾ,
ಪಾಪ ಅದೇ
ಅವ್ರು ಅದೇ ಹಾಲು ಕರಿತಾ ಇದ್ರು ಅಂತೆಲ್ಲ ಹೇಳಿಲ್ವಾ, ಇಲ್ಲೇ ಇದ್ದಿದ್ದು ಅವ್ರ ಮನೆ.
ಪಾಪ.
ರಾಮಕೃಷ್ಣ ಆಸ್ಪತ್ರೆ ಇನ್ನೂ ಇದೇನ?
ನೋಡಿ ಇಲ್ಲೇ ಈ ರೋಡ್ ಒಳಗೆ
ಇವಾಗಲೇ ಮಾಡ್ಬಿಡಿ,
ಇದೇ ರೋಡಲ್ವಾ ಅವ್ರ ಮನೆ?
ಲಾಂಗ್ ವಿಡಿಯೋ ಆಯಿತು.
ಇಲ್ಲೇ ಅವರಲ್ಲ.
ಹಂಗೆ ಅವ್ರೆ ಅಂಕಲ್ ನೋಡಿ, ಒಂಚೂರು ಚೇಂಜ್ ಆಗಿಲ್ಲ.
ಅಣ್ಣ.
ಇನ್ನೂ ಬುಕ್ ತಗೊಂಡು ಲೆಕ್ಕ ಹಾಕೋರೆ ಅಂಕಲ್.
ಅಂಕಲ್ ಗೊತ್ತಾಗಿಲ್ಲ ಇನ್ನು.
ಫೋನ್ ಮಾಡಕ್ಕೆ ಫೋನ್ ತೆಗಿತಾವ್ರೆ.
ಕಂಡು ಹಿಡ್ದಿಲ್ಲ ಅವ್ರಿನ್ನ.
ಎಳಿಬೇಕಾ ಎಲ್ಲ?
ಏನೋ ಲೆಕ್ಕ ಹಾಕೋರು.
ಅಣ್ಣ, ಚೆನ್ನಾಗಿದ್ದೀರಾ?
ನನ್ನ ಮೊಮ್ಮಗಳು ಕೇಳ್ತೀನಿ ಯಾರು ಅಂತ ತಾಳಿ. ಯಾರ ನಾನು?
ಅವನಿಗೆ ಗೊತ್ತಿಲ್ಲ.
ನೀವು ಬೆಣ್ಣೆ ತಂದು ಕೊಡ್ತೀರಲ್ಲ ಮನೇಲಿ, ಅವ್ನು ನೋಡೇ ಇಲ್ಲ ಬಿಡಿ. ನಾವೇ ನೋಡೋರು.
ಏನ್ ಮಗಳೇ ಸಮಾಚಾರ?
ಏನಿಲ್ಲ ತಾತ.
ಏನ್ರಿ ಬರ್ರಿ.
ಇಲ್ಲಿ ನೋಡಿ, ಇಲ್ಲಿ ನಮ್ದು ಚಾನಲ್ಗೆ ಹಾಯ್
ಇಲ್ಲಿ ನಡ್ಕೊಂಡು ಬಂದಿರ್ತೆ.
ಹಾ, ನಡ್ಕೊಂಡು.
ಮಾಡಿ ಫ್ರೆಂಡ್ಸ್. ಚೆನ್ನಪ್ಪ ಅಂಕಲ್ ಅಂತ ನಾವು ಮೈಸೂರಲ್ಲಿ ಇವ್ರದೇ ಮನೇಲಿ ಇದ್ದಿದ್ದು ಬಾಡಿಗೆಗೆ, ಅಲ್ಲ ಲೀಸ್ಗೆ ಅಲ್ವಾ? ಮತ್ತಿನ್ನೇನು ಹೇಳೋದು ಅಷ್ಟೇ.
ಬರ್ರಿ ಕುಡಿಯೋಣ.
ಆಕ್ಚುಲಿ vinutha ಇವತ್ತೇನಾದ್ರು ಚೆನ್ನಾಗಿ ಬದುಕಿದ್ದಾಳೆ, ಉಸಿರಾಡ್ತಿದ್ದಾಳೆ ಅಂದ್ರೆ one of the most reason ಇವರು. ಯಾಕೆ ಏನು ಅಂತ ಹೇಳಕ್ಕಾಗಲ್ಲ. ನನ್ನ ಬದುಕಿದ್ದೆ ಅಂಕಲು. ನಮ್ಗೆ ಅಪ್ಪನ ಸ್ಥಾನ ಕೊಟ್ಟಿದ್ರು ಒಂದು ಟೈಮಲ್ಲಿ, ಅದಕ್ಕೆ ನೋಡೋಕೆ ಬಂದಿದ್ದು.
ಈಗಲೂ ನಾನು ನಿನ್ನ ಮಗಳೇ.
ಇನ್ನೇನು ಅಂಕಲ್?
ಏನಿಲ್ಲಮ್ಮ, ನಿಮ್ಗೋಸ್ಕರ ಇಲ್ಲಿ ಬಂದು ಕಾಯ್ಕೊಂಡೆ.
ಬನ್ನಿ ಹೋಗಿ ಕಾಫಿ ಕುಡಿಯೋಣ.
ಅಂಕಲ್ ವಿಷ್ಣುವರ್ಧನ್ ಫ್ಯಾನ್ ಗೊತ್ತಾ?
ಆಲ್ಮೋಸ್ಟ್ ಅಲ್ಲಿ ಆ ಏರಿಯಾದಲ್ಲೆಲ್ಲ ವಿಷ್ಣುವರ್ಧನ್ ಫೋಟೋನೇ ಇರೋದು ಅಷ್ಟೇ.
ಅದಕ್ಕೆ ಹಿಂಗಿರೋದು.
ಸ್ವಿಚ್ ಬೋರ್ಡ್, ನಮ್ಮ ಸ್ವಿಚ್ ಬೋರ್ಡಲ್ಲೆಲ್ಲ ಅವ್ರದೇ ಇರೋದು.
ಅವಾಗ
ಕಾಲೇ ಕೂದಾಕ್ಬಿಟ್ಟವ್ರೆ ಎಲ್ಲಪ್ಪ, ಎಷ್ಟು ಕಾಣೋಕೆ ಎಷ್ಟು ಮರ್ಯಾದೆ.
ಹೌದು.
ಅದೇ.
ವಿವೋನಾ? ಜೆಟ್ ಫೋರ್ಡಾ?
ಝೆಡ್ ಫೋಲ್ಡ್ ಅಲ್ಲ, ನಾರ್ಮಲ್ ಅದೇ ಇವಾಗ ಅಲ್ಲಿ ತೋರಿಸ್ತಾ ಇದ್ರಲ್ಲ ಅದು.
ಹಾ, ಹೆಂಗೆ ಜೆಟ್ ಫೋರ್ಡ್ 1.5 ಲಕ್ಷ.
ಅದು ಜೆಡ್ ಫೋಲ್ಡ್ 1.5 ಲಕ್ಷ ಕಣೆ, 1,44,000 ರೂಪಾಯಿ. ಫ್ರೆಂಡ್ಸ್, ಇವಾಗ ನಾವು ಹೊರಟಿದ್ದೀವಿ.
1,49,000 ಕಣೆ, 44,000 ಅಲ್ಲ,
ಯಾಕವ್ವ?
49?
ನಾನು ಆ ಕ್ಯಾಮ್ರಾ ನೋಡಿ ಹಂಗ ಅನ್ಕೊಂಡೆ, ಓಕೆನಾ?
49,900.
ಎಷ್ಟೋ ಒಂದ್ಸಲ.
ಆ
ಇದೇನು ರೈಲ್ವೆ ಸ್ಟೇಷನಾ?
ಅವತ್ತೆಲ್ಲರೂ ರಶ್ ಇತ್ತು.
ಅಲ್ಲ ಅಲ್ಲ,
ರೈಲ್ವೆ ಸ್ಟೇಷನ್.
ಬೆಟ್ಟಕ್ಕೆ ಹೋಗಿದ್ದು.
ಹೌದಾ?
ನಾವು ವೇರ್ we are going ಪಾಪ?
ಫ್ರೆಂಡ್ಸ್, ಇವಾಗ ನಾವು ಹನುಮಂತು ಪಲಾವ್ ಹೋಗಿ ತಿನ್ಕೊಂಡು
ಹೌದಾ? ಚಾಮುಂಡಿ ಬೆಟ್ಟ ಮೈಸೂರಿಗೆ ಹೋಗಿ ಇನ್ನೂ ವರ್ಷ
ಹನುಮಂತು ಪಲಾವ್ ತಿನ್ನೋಕ್ ತಿಂತೀವಿ.
ಹೋಗೋಣ ಅನ್ಕೊಂಡಿದ್ದೀವಿ, ಹೋಯ್ತಾ ಇದ್ದೀವಿ.
ಇಲ್ಲ ಅಂದ್ರೆ
ನಮ್ಮ ಯಜಮಾನಪ್ಪನ ಮೈಂಡ್ ಸೆಟ್ಟು ಯಾವಾಗ ಚೇಂಜ್ ಆಗುತ್ತೆ ಅಂತ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಯಾವುದೂ ಫಿಕ್ಸ್ ಆಗಲ್ಲ.
ಇಲ್ಲ ಅಂದ್ರೆ ಬೆಳಿಗ್ಗೆ ಎದ್ದು
ನೋಡುವ. ನಂಗೆ ಹೊಟ್ಟೆ ಹಸಿತಾ ಇಲ್ಲ, because ಇವಾಗೂ ಕಾಫಿ ಕುಡಿದ್ವಾ ಅಲ್ಲಿ ಒಂಥರ, ಇವತ್ತೊಂಥರ ಆಗ್ತಾಯಿತ್ತು.
ಹೋಗ್ಬೇಕು ಅಂತ ಹೋಗಿಲ್ಲ ಅಂತ ಆಯ್ತದ. ಇನ್ನೇನು ಅಡುಗೆ?
ಹೊಟ್ಟೆನೇ ಹಸ್ವಾಗದೇ ಇರೋ ನಾವು ತಿಂತಾ ಇದ್ದೀವಿ. ಏನಂದರೆ ಬೆಳಗ್ಗೆ ತುಂಬ ಹಶ್ವಾಗ್ತಿತ್ತು, ತಿಂದ್ವಿ.
ನಾನು ನೆನ್ಸ್ಕೊಂಡೆ ಮಧ್ಯದ ಹತ್ರ ಬಂದು ಬೆಳಿಗ್ಗೆ ವಿನುತಮ್ಮ ವ್ಯಾಸಕ ಇಲ್ಲೇ ಇರ್ಬೋದು ಕಣೆ ಅಂದೆ.
ಮಧ್ಯಾಹ್ನ ಆ್ಯಕ್ಚುಲಿ ಹೊಟ್ಟೆನೇ ಹಶ್ವಾಗ್ತಾ ಇರಲಿಲ್ಲ. ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ದರ್ಶನ ಆಗಲಿಲ್ಲ.
ಫೋನ್ ಮಾಡೋದು ಮರ್ತ್ಕೊಂಡೆ.
ಅಟ್ಲೀಸ್ಟ್ ಪ್ರಸಾದನಾದ್ರು ಸಿಗ್ತಾ ಇದೆ, ಹೋಗಿ ತಿನ್ಕೊಂಡು ಹೊಟ್ಟೋಗೋಣ ಅಂತ ಅಲ್ಲಿ ಹೋದ್ವಿ.
ಹೌದಾ?
ಅಲ್ಲೂ ಊಟ ಆಯಿತು. ಅಲ್ಲಿ ಆ್ಯಕ್ಚುಲಿ ಹೊಟ್ಟೆ ಹಶ್ವಾಗ್ತಾ ಇರಲಿಲ್ಲ. ಇವಾಗಲೂ ಹೊಟ್ಟೆ ಹಸಿಲ್ಲ, ಬಟ್
ಹೌದಾ? ಅಡುಗೆ ಏನವ?
ಪ್ರಜ್ವಲ ಫೋನ್ ಮಾಡ, ಫೋನೇ ಸ್ವಿಚ್ ಆನ್.
ಮಾಡಿ ಮಾಡಿ.
ನಾವಿವಾಗ ಹನುಮಂತು ಪಲಾವ್ ಬಂದಿದೀವಿ. ಹನುಮಂತು ಪಲಾವ್ ತಿನ್ನಕ್ಕೆ.
ಮೊಬೈಲ್ ಹೇಳು.
ನೋಡಿ ಫ್ರೆಂಡ್ಸ್, ಅಮ್ಮನಾಗಿ ಮಗಳು ಒಂದು ಐಸ್ ಕ್ರೀಮ್ ಒಂದು ಸ್ಪೂನ್ ಒಂದು ಸ್ಕೂಪ್ ಕೇಳ್ತಾ ಇರೋದು ಅಷ್ಟೇ. ಒಂದು ಸ್ಕೂಪ್ ಕೊಡಿ ಅಂದರೆ ಕೊಡಲ್ಲ ಅಂತ ಕೊಡ್ತವ್ರೆ. ಮೋಸ ತಾನೇ ಇದು? ಹಾಂ,
ನಾವು ನಾನ್ ವೆಜ್ ತಿನ್ನಲ್ಲ ಫ್ರೆಂಡ್ಸ್, ನಂಗೆ ಇಷ್ಟ ಇಲ್ಲ ನಾನ್ ವೆಜ್ ಎಲ್ಲ ಇಷ್ಟ ಇಲ್ಲ. ಸ್ವೀಟ್ ಅಂದರೆ ನಾನು ಯಾರಿಗೂ ಕೊಡಲ್ಲ. ನಾನ್ ವೆಜ್ ಬೇಕಾದ್ರೆ ಬಿಟ್ಕೊಡ್ತೀನಿ.
ನನಗೇನು ಫುಲ್ ಕೇಳ್ತಿಲ್ಲ ಫ್ರೆಂಡ್ಸ್, ನಾನು ಕೇಳ್ತಾ ಇರೋದೇ ಒಂದು ಸ್ಪೂನು.
ಒಂದು ಸ್ಪೂನ್ ಅಲ್ಲ, ಅರ್ಧ ಸ್ಪೂನು ಕೊಡಲ್ಲ.
ಹಾಂ ಆಯಿತು, ಕಾಲು ಸ್ಪೂನ್ ಕೊಡ್ತೀರಾ ತಾನೇ? ಆಯಿತು,
ಕಾಲು ಸ್ಪೂನು ಕೊಡಲ್ಲ.
ಒಂದು ಸ್ಕೂಪ್ ಕೊಡ್ತೀರಾ ಅಲ್ವಮ್ಮ?
ಯಾವಳ ನೀನು ಇಷ್ಟ ಹೋಗೋ.
ನೋಡಿದ್ರ ಫ್ರೆಂಡ್ಸ್, ಹಿಂಗೆ ಯಾವಳೆ ನೀನು.
ಇಷ್ಟಪಟ್ಟು ತಿನ್ನೋದು ಒಂದೇ ಸ್ವೀಟು, ಅದನ್ನು ಬಿಡಲ್ಲ.
ನಾನು ಜಾಸ್ತಿ ಕೇಳ್ತಾ ಇದ್ದೀನಾ? ನಂಗೆ ಒಂದು ಸ್ಕೂಪ್ ಬೇಕು ಅಷ್ಟೇ.
ಕೊಡಲ್ಲ ಅಂದರೆ ಕೊಡಲ್ಲ.
ನಾನು ಕಿತ್ಕೊತೀನಿ ನಿಜ, ನಾನು ನಿಜ ಕಿತ್ಕೊಂಡೇ ತಿನ್ನೋದೀಗ. ಒಂದು ಸ್ಕೂಪ್ ಕೊಟ್ಟಿಲ್ಲ ಅಂದರೆ ಫುಲ್ ಸ್ಕೂಪ್ ತಿಂತೀನಿ.
ಫ್ರೆಂಡ್ಸ್, ಇವಾಗ ನಾವು ಮನೆಗೆ ಬಂದ್ವಿ. ಹಲೋ, ಸ್ವಲ್ಪ ಮ್ಯೂಟ್ ಮಾಡಿ. ಈಗ ಟೈಮ್ ಬಂದು 10:30. ನಾವು ಕಾರಲ್ಲೇ ಅರ್ಧ ನಿದ್ದೆ ಹೋಗ್ಬಿಟ್ಟಿದ್ವಿ.
ಫುಲ್ಲೇ ಆಗೈತೆ.
ಹಾಂ, ಏನು ಫುಲ್ ಏನಿಲ್ಲ, ಅರ್ಧ ಅಷ್ಟು.
ಮೈಸೂರಲ್ಲಿ ಹೋಗಿದ್ದು ಬೆಂಗಳೂರಲ್ಲಿ ಇದ್ದಾರೆ ಫ್ರೆಂಡ್ಸು. ಹನುಮಂತ ಪಲಾವ್ ತಿನ್ಬಿಟ್ಟು ಐಸ್ ಕ್ರೀಮ್ ತಿನ್ಬಿಟ್ಟು ಮಲಗಿದವರು ಇಲ್ಲಿ ಬಂದಿದ್ದವ್ರೆ ಮನೆ ಬಾಗ್ಲ ನಿಲ್ಲಿಸ್ತಾ ಗಾಡಿ.
ಇನ್ನೇನು ಮಾಡೋದು, ಮಲಗಿದ್ದು ಲೇಟು, ಎದ್ದಿದ್ದು ಬೇಗ, ಇನ್ನೇನು ನಿದ್ದೆ ಸಾಕಾಗಲ್ಲ.
ಗಾಡಿ ಓಡಿಸ್ತಾ ಇರ್ತಾರೆ, ನಿದ್ದೆ ಮಾಡ ಅವ್ರಿಗೂ ನಿದ್ದೆ ಬರುತ್ತೆ, ಅವೆಲ್ಲ ಏನಿಲ್ಲ.
ಹ್ಞೂ
ತಿಂದ ಮಲಗದ, ಮನೆ ಬಾಗ್ಲು ಬಂದ ಇಳ್ದ ಮಲಗದ ನಡಿ ಮಲ್ಕೊಳ್ಳೋಣ ಅಂತ. ಜನ ಜನ ಎಲ್ಲ ಸುದೀಪ್ ನೋಡ್ತಾ ಕೂತವ್ರು. ಯಾರ ಮನೆ ಬಾಗ್ಲಿಗೆ ಹೋದ್ರು ಬರೀ ಬಿಗ್ ಬಾಸ್ ಕೊಡ್ತಾ ಇರ್ತೀವಿ.
ಸರಿ ಫ್ರೆಂಡ್ಸ್, ನಾವೀಗ ಬಿಗ್ ಬಾಸ್ ನೋಡೋ ಸೀನಲ್ಲಿಲ್ಲ, ನಾವೀಗ ನಿದ್ದೆ ಮಾಡಬೇಕು. Because ನಾಳೆ ಬೆಳಗ್ಗೆ ಕೆಲಸ ಎಲ್ಲ ಇದೆ. ಇವಾಗ ಮಲ್ಕೊಂಡಿಲ್ಲ ಅಂದರೆ ಮತ್ತೆ ನಾಳೆ ನಂಗೆ ಆಫೀಸಲ್ಲಿ ನಿದ್ದೆ ಬರುತ್ತೆ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye. Hello, good night.
Bye bye, good night.